ದೇಶದ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಆಘಾತಕಾರಿ ಘಟನೆಯೊಂದು ನಡೆದಿದೆ. ಮುಖ್ಯ ನ್ಯಾಯಮೂರ್ತಿಯವರ ಮೇಲೆಯೇ ಹಿರಿಯ ವಕೀಲನೊಬ್ಬ ಶೂ ಎಸೆದಿದ್ದಾನೆ. ಇದು ದೇಶಾದ್ಯಂತ ಆಕ್ರೋಶದ ಕಿಚ್ಚು ಹೊತ್ತಿಸಿದ್ದು, ವಕೀಲ ಕಿಶೋರ್ ರಾಕೇಶ್ನನ್ನ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ವಜಾಗೊಳಿಸಿದೆ. ಅಷ್ಟಕ್ಕೂ ಸಿಜೆಐ ಮೇಲೆ ಶೂ ಎಸೆಯೋದಕ್ಕೆ ಈತ ಮುಂದಾಗಿದ್ದು ಯಾಕೆ, ಏನು ಕಾರಣ, ಅದರ ಬಗ್ಗೆ ಡೀಟೇಲ್ಸನ್ನು ತೋರಿಸ್ತೀನಿ.
ಸುಪ್ರೀಂ ಕೋರ್ಟ್ನಲ್ಲಿ ಆಘಾತಕಾರಿ ಕೃತ್ಯ. ಸುಪ್ರೀಂ ಸಿಜೆಐ ಮೇಲೆ ಶೂ ಎಸೆದ ವಕೀಲ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಅಂದ್ರೆ ನ್ಯಾಯದ ತಕ್ಕಡಿ ಇದ್ದಂತೆ, ನ್ಯಾಯದೇವತೆಯ ಮತ್ತೊಂದು ರೂಪ ಅನ್ನೋ ನಂಬಿಕೆ ಇದೆ. ಆದ್ರೆ ಇವತ್ತು ನ್ಯಾಯದ ಸ್ಥಾನ ಸುಪ್ರೀಂ ಕೋರ್ಟ್ನಲ್ಲೇ ಆಘಾತಕಾರಿ ಕೃತ್ಯವೊಂದು ನಡೆದೋಗಿದೆ. ಸಿಜೆಐ ಬಿಆರ್ ಗವಾಯಿ ಮೇಲೆಯೇ ವಕೀಲರೊಬ್ಬರು ಶೂ ಎಸೆದಿದ್ದಾರೆ. ಹೌದು, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಯೊಂದು ನಡೆದಿತ್ತು. ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಪೀಠದಲ್ಲಿದ್ರೆ ಅದೇ ಕೋರ್ಟ್ ಹಾಲ್ನಲ್ಲಿ ವಕೀಲ ಕಿಶೋರ್ ರಾಕೇಶ್ ಕೂಡ ಹಾಜರಾಗಿದ್ರು. ಏಕಾಏಕಿ ಅದೇನಾಯ್ತೋ ಗೊತ್ತಿಲ್ಲ, ಸಿಜೆಐ ಮೇಲೆ ಸಿಡಿದೆದ್ದ ವಕೀಲ ಕಿಶೋರ್ ನೋಡ ನೋಡುತ್ತಿದ್ದಂತೆ ಶೂ ಬಿಚ್ಚಿ ಬಿಆರ್ ಗವಾಯಿ ಮೇಲೆ ಎಸೆದಿದ್ದಾರೆ. ಅಲ್ಲದೆ ಸನಾತನ ಧರ್ಮಕ್ಕೆ ಅಪಮಾನ ಸಹಿಸಲ್ಲ ಅಂತ ಕೂಗಾಡಿ ಆಕ್ರೋಶ ಹೊರಹಾಕಿದ್ದಾರಂತೆ. ಹಾಗಾದ್ರೆ ಸಿಜೆಐ ಮೇಲೆ ಶೂ ಎಸೆಯಲು ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ಮಧ್ಯಪ್ರದೇಶದಲ್ಲಿರುವ ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾದ ಖಜುರಾಹೋದಲ್ಲಿನ ಜವಾರಿ ದೇವಾಲಯದ ವಿಷ್ಣು ವಿಗ್ರಹ ವಿವಾದ ತಾರಕಕ್ಕೇರಿದೆ. ಏಳು ಅಡಿ ಎತ್ತರದ ವಿಷ್ಣುವಿನ ವಿಗ್ರಹ ಮರುಸ್ಥಾಪನೆ ಮಾಡಬೇಕು ಅನ್ನೋ ಕೂಗು ಹೆಚ್ಚಾಗಿದೆ. ವಿಗ್ರಹ ಪುನರ್ನಿರ್ಮಿಸಲು ರಾಕೇಶ್ ದಲಾಲ್ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಮೇ ಹದಿನಾರರಂದು ಅರ್ಜಿಯನ್ನ ಪೀಠ ವಜಾಗೊಳಿಸಿತ್ತು. ಇದು ಪ್ರಚಾರ ಹಿತಾಸಕ್ತಿ ಹೊಂದಿರುವ ಮೊಕದ್ದಮೆಯಾಗಿದೆ. ನೀವು ದೇವರ ಬಳಿ ಹೋಗಿ ಏನಾದರೂ ಮಾಡಲು ಕೇಳಿ, ನೀವು ವಿಷ್ಣುವಿನ ಮಹಾನ್ ಭಕ್ತ ಎಂದು ಹೇಳಿಕೊಳ್ಳುತ್ತಿದ್ದೀರಿ, ಹಾಗಾಗಿ ಹೋಗಿ ದೇವರನ್ನೇ ಪ್ರಾರ್ಥಿಸಿ ಧ್ಯಾನ ಮಾಡಿ, ಮರುಸ್ಥಾಪನೆಗೆ ಅವನೇ ದಾರಿ ತೋರಿಸಬಹುದು ಅಂತ ಸಿಜೆಐ ಹೇಳಿದ್ರು. ಸಿಜೆಐ ಈ ಮಾತುಗಳಿಗೆ ತೀವ್ರ ವಿರೋಧ, ಆಕ್ರೋಶ ವ್ಯಕ್ತವಾಗುತ್ತಲೇ ಇದೆ. ಇದೇ ಹೇಳಿಕೆಯಿಂದಲೇ ವಕೀಲ ಕಿಶೋರ್ ಶೂ ಎಸೆದಿರುವ ಶಂಕೆ ಇದೆ. ಶೂ ಎಸೆಯುತ್ತಿದ್ದಂತೆ ವಕೀಲ ಕಿಶೋರ್ ರಾಕೇಶ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಲ್ಲದೆ ಅಭ್ಯಾಸದಿಂದ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ವಜಾಗೊಳಿಸಿದೆ. ರಾಷ್ಟ್ರದ ಅತ್ಯುನ್ನತ ನ್ಯಾಯಾಂಗ ಕಚೇರಿಯ ಘನತೆಗೆ ಧಕ್ಕೆ ತಂದಿದ್ದಕ್ಕೆ ಶಿಸ್ತು ಕ್ರಮ ಕೈಗೊಂಡಿದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಸಿಜೆಐ ಗವಾಯಿ, ಈ ಘಟನೆಯಿಂದ ನಾವು ವಿಚಲಿತರಾಗಿಲ್ಲ, ಇದ್ಯಾವುದೂ ನನ್ನ ಮೇಲೆ ಪರಿಣಾಮ ಬೀರಲ್ಲ, ಇಂಥ ಕೃತ್ಯಗಳಿಂದ ಡಿಸ್ಟರ್ಬ್ ಆಗಲ್ಲ ಅಂದ್ರು. ವಕೀಲರು ತಮ್ಮ ವಾದಮಂಡನೆಯನ್ನ ಮುಂದುವರಿಸಿ ಅಂತ ಕೋರ್ಟ್ ಹಾಲ್ನಲ್ಲಿದ್ದ ವಕೀಲರಿಗೆ ಹೇಳಿದ್ದಾರೆ. ಅಲ್ಲದೆ ಘಟನೆಯಿಂದ ಡಿಸ್ಟರ್ಬ್ ಆಗದೆ ನ್ಯಾಯಾಂಗದ ಕೆಲಸ ಮುಂದುವರೆಸಿದ್ದಾರೆ. ಸಿಜೆಐ ಮೇಲೆ ಶೂ ಎಸೆದಿದ್ದಕ್ಕೆ ಸಚಿವ ಸಂತೋಷ್ ಲಾಡ್ ಸೇರಿದಂತೆ ಹಲವರು ಖಂಡಿಸಿದ್ದಾರೆ.
C J I ಈ ರೀತಿ ಮಾಡಿರ್ತಕ್ಕಂಥ ಒಬ್ಬ ಸನಾತನ ಧರ್ಮನೇ ಇದ್ದಾನೆ, ಎಲ್ಲ ಸನಾತನ ಧರ್ಮದವ್ರು ಹಿಂಗಿರ್ತಾರಂತಲ್ಲ, ಇಂಥವ್ರನ್ನ ಹುಡುಕಿ ತಕ್ಕ ಪಾಠವನ್ನು ಕಲಿಸ್ಬೇಕು, ಕಾನೂನಾತ್ಮಕವಾಗಿ ಏನು ಸಜಾ ಕೊಡಬೇಕು ಅವ್ರನ್ನ ಕೊಡಬೇಕಾಗಿದೆ. ಇದು ಇಡೀ ದೇಶದ ಯುವ ಜನತೆ ಇದನ್ನ ಜಾಗೃತರಾಗಬೇಕು. ಈ ದೇಶದಲ್ಲಿ ಎಲ್ಲರಿಗೆ ಸ್ವಾತಂತ್ರ್ಯ ಇದೆ, ಎಲ್ಲರಿಗೆ ಅಭಿಪ್ರಾಯಗಳಿದೆ. ಸಂವಿಧಾನದಲ್ಲಿ ಎಲ್ಲಾ ಜಾತಿ ಜನಾಂಗದವರು ಒಂದಾಗಿರ್ತಕ್ಕಂಥ ಈ ನಮ್ಮ ದೇಶದ ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಕ್ಕಂಥದ್ದಾದ್ರೆ ಮಾತ್ರ ನಮಗೆ ಈ ದೇಶ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇದೆ.
ಹೋಗಿ ವಿಷ್ಣುವನ್ನೇ ಕೇಳು ಅನ್ನೋ ಸಿಜೆಐ ಮಾತಿಗೆ ಜಾಲತಾಣಗಳಲ್ಲಿ ಭಾರೀ ವಿರೋಧ ವ್ಯಕ್ತವಾಗಿತ್ತು. ವಿರೋಧ ಹೆಚ್ಚಾಗ್ತಿದ್ದಂತೆ ನಾನು ಎಲ್ಲಾ ಧರ್ಮಗಳನ್ನು ಗೌರವಿಸುತ್ತೇನೆ ಅಂತ ಗವಾಯಿ ಸ್ಪಷ್ಟನೆ ಕೊಟ್ಟಿದ್ರು. ಇತಿಹಾಸದಲ್ಲಿ ಯಾರೂ ಕೂಡ ಸಿಜೆಐ ಮೇಲಾಗಲಿ ಬೇರೆ ಜಡ್ಜ್ಗಳ ಮೇಲಾಗಲಿ ಶೂ ಎಸೆದಿರಲಿಲ್ಲ. ಆದ್ರಿವತ್ತು ಆ ಕೃತ್ಯ ನಡೆದು ಹೋಗಿದೆ. ಹೀಗಾಗಿ ಸುಪ್ರೀಂ ಘನತೆ ರಕ್ಷಿಸಬೇಕು, ವಕೀಲ ಕಿಶೋರ್ ರಾಕೇಶ್ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋ ಆಗ್ರಹ ಹೆಚ್ಚಾಗಿದೆ. ಒಟ್ಟಾರೆ ಸುಪ್ರೀಂ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಕೃತ್ಯ ಮೆರೆದಿದ್ದು ಮಾತ್ರ ಖಂಡನೀಯ. Bureau report, news eighteen.